ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕೆಲವು ಹೊಸ ದ್ವಿರುಕ್ತಿ ಪದಗಳನ್ನು ನೋಡ್ಕೊಂಬರೋಣ. 120 ದ್ವಿರುಕ್ತಿ ಪದಗಳನ್ನು ನಿಮ್ಮ ಮುಂದೆ ಹೊತ್ತಿ ತಂದಿದ್ದೇನೆ. ಬನ್ನಿ, ಅವು ಒಂದೊಂದಾಗಿ ನೋಡೋಣ.
1 ಒಮ್ಮೊಮ್ಮೆ, 2 ಕಡೆ ಕಡೆಗೆ, 3 ಬಾ ಬಾ, 4 ಈಗೀಗ, 5 ಇರಲಿ ಇರಲಿ, 6 ಅಬ್ಬಬ್ಬ, 7 ದಿನ ದಿನ, 8 ಹೇಳಿ ಹೇಳಿ, 9 ಬಂದೆ ಬಂದೆ, 10 ನಟ್ಟ ನಡುವೆ, 11 ನಿಲ್ಲು ನಿಲ್ಲು, 12 ಗರಿ ಗರಿ, 13 ಹಿಂದೆ ಹಿಂದೆ, 14 ಓಡು ಓಡು, 15 ಗರ ಗರ, 16 ನುಚ್ಚು ನೂರು, 17 ಒಳಗೊಳಗೆ, 18 ಮನೆ ಮನೆಗಳಲ್ಲಿ, 19 ಹಂತ ಹಂತ, 20 ಅಲ್ಲಲ್ಲಿ, 21 ದಪ್ಪ ದಪ್ಪ, 22 ಬೇರೆ ಬೇರೆ, 23 ಅಡಿಗಡಿಗೆ, 24 ಓದಿ ಓದಿ, 25 ರಾಶಿ ರಾಶಿ, 26 ಬಟ್ಟ ಬಯಲು, 27 ಹತ್ತಿ ಹತ್ತಿ, 28 ನಕ್ಕು ನಕ್ಕು, 29 ಕಡಿದು ಕಡಿದು, 30 ಕರೆ ಕರೆದು, 31 ಅತ್ತು ಅತ್ತು, 32 ಮೆತ್ತ ಮೆತ್ತನೆ, 33 ಬಣ್ಣ ಬಣ್ಣ, 34 ಭೇಷ್ ಭೇಷ್, 35 ತುತ್ತ ತುದಿ, 36 ಹಚ್ಚ ಹಸಿರು, 37 ಒಂದೊಂದು, 38 ಅಕಟಕಟ, 39 ಎರಡೆರಡು, 40 ಮೊತ್ತ ಮೊದಲು. 41 ಕಡಿದು ಕಡಿದು, 42 ಅಗೋ ಅಗೋ, 43 ಘಮ ಘಮ, 44 ಸಣ್ಣ ಸಣ್ಣ, 45 ಬನ್ನಿ ಬನ್ನಿ, 46 ಅಮ್ಮಮ್ಮ, 47 ಚಿಕ್ಕ ಚಿಕ್ಕ, 48 ದೊಡ್ಡ ದೊಡ್ಡ, 49 ಕಳ್ಳ ಕಳ್ಳ, 50 ಮೆಲ್ಲ ಮೆಲ್ಲ, 51 ದೂರ ದೂರ, 52 ಹೌದು ಹೌದು, 53 ಹೆಚ್ಚು ಹೆಚ್ಚು, 54 ಸಾಕು ಸಾಕು, 55 ಭಲೆ ಭಲೆ, 56 ದಪ್ಪ ದಪ್ಪ, 57 ಕಷ್ಟ ಕಷ್ಟ, 58 ಸರ ಸರ, 59 ಊರೂರು, 60 ಹೆದ ಹೆದರಿ.
61 ಕೇರಿ ಕೇರಿ. 62 ಇರಳಿರುಳು. 63 ಅಬ್ಬಬ್ಬ. 64 ಹೊಚ್ಚ ಹೊಸ. 65 ಕೇರಿ ಕೇರಿಗಳನ್ನು. 66 ಆಗಲಿ ಆಗಲಿ. 67 ಪರಿ ಪರಿ. 68 ಮೆಲ್ಲ ಮೆಲ್ಲನೆ. 69 ಬೇಡ ಬೇಡ. 70 ಯುಗ ಯುಗ. 71 ದಳ ದಳ. 72 ಕೊನೆ ಕೊನೆಗೆ. 73 ಕರೆ ಕರೆದು. 74 ಸಾಕು ಸಾಕು. 75 ಓಡಿ ಓಡಿ. 76 ನರಳಿ ನರಳಿ. 77 ಶಿವ ಶಿವ. 78 ಗುಡು ಗುಡು. 79 ಹತ್ತಿರ ಹತ್ತಿರ. 80 ದೂರ ದೂರ. 81 ಊರಿಗೆ ಊರೇ. 82 ಯೋಚಿಸಿ ಯೋಚಿಸಿ. 83 ಕೊನೆ ಕೊನೆಗೆ. 84 ನಮೂ ನಮೂನೆ. 85 ತುಂಡು ತುಂಡು. 86 ಹೊರ ಹೊರಗೆ. 87 ಮಣಿ ಮಣಿ. 88 ಕಟ ಕಟ. 89 ಧಾಂಟಿ ಧಾಂಟಿ. 90 ಕೋಟಿ ಕೋಟಿ. 91 ಸಿಹಿ ಸಿಹಿ. 92 ಮನೆ ಮನೆ. 93 ದಾರು ದಾರುಣ. 94 ಹನಿ ಹನಿ. 95 ಅಡ್ಡಾದಿಡ್ಡಿ. 96 ಸಿಲ್ಕಿ ಸಿಲ್ಕಿ. 97 ಮೂಲೆ ಮೂಲೆ. 98 ದೇಶ ದೇಶ. 99 ಅಮ್ಮ ಅಮ್ಮ. 100 ಅಯ್ಯಯ್ಯೋ. 101 ಪಿಡಿ ಪಿಡಿ. 102 ಬಗೆ ಬಗೆ. 103 ಕುದಿ ಕುದಿದು. 104 ಗಟ್ಟಿ ಗಟ್ಟಿ. 105 ಎಲೆ ಎಲೆ. 106 ಮಹಾ ಮಹಾ. 107 ಏನಿದು ಏನಿದು. 108 ಹಿಡಿ ಹಿಡಿ. 109 ನಡು ನಡುಗು. 110 ಹಂತ ಹಂತ. 111 ಲಕ್ಷ ಲಕ್ಷ. 112 ತಂಡ ತಂಡ. 113 ಹಚ್ಚ ಹಸಿರು. 114 ಕಣ ಕಣ. 115 ತುತ್ತ ತುದಿ. 116 ಆಗಾಗ. 117 ಘಮ ಘಮ. 118 ಊರಿಗೆ ಊರೇ. 119 ಓರ್ವೋರ್ವರು. 120 ಆಗಲಿ ಆಗಲಿ.
ನೋಡಿದ್ರಲ್ಲ ಸ್ನೇಹಿತರೆ, 120 ದ್ವಿರುಕ್ತಿ ಪದಗಳನ್ನು ನೀವು ಈ ನನ್ನ ಚಾನಲ್ನಲ್ಲಿ ದ್ವಿರುಕ್ತಿ ಪದಗಳು ಈ ಮೊದಲು ನಾನು ಕೆಲವೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇನೆ. ನೀವು ಅವುಗಳನ್ನು ನೋಡಿ ಆದಷ್ಟು. ಮತ್ತು ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಮತ್ತು ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.